ಈಗ ಅಲ್ರಾಮ್ ಯಾರು ಇಟ್ಟಿದ್ದು? ಟೈಮ್ ಎಂಟಾಯ್ತಾ? ಸರಿ ಇರ್ಲಿ, ಒಂಬತ್ತು ಗಂಟೆಗೆ ತಾನೇ ಹೋಗೋದು. ಹ್ಮ್ ಸ್ವಲ್ಪ ನಿದ್ದೆ ಮಾಡೋಣ.
ಅಲ್ರಾಮ್ ಆಫ್ ಮಾಡಿಬಿಟ್ಟು ಮಲ್ಕೊಂಡಿದ್ಯಾ? ತಡಿ, ಅಮ್ಮ ಹತ್ರ ಹೇಳ್ತೀನಿ. ಹಾ, ಬೆಳಗ್ಗೆ ಬೇಗ ಎದ್ದು ಬುಕ್ ತೆಗೆದು ಓದ್ಬೇಕಂತಲ್ಲ ಏನಿಲ್ಲ. ಹಾ, ಹೆಂಗ್ ಮಲ್ಕೊಂಡಿದ್ದಾಳೆ ನೋಡು. ಇವತ್ತು ಎಕ್ಸಾಮ್ ಇದೆ ಅಂತ ಚೂರು ಮೈಂಡಲ್ಲಿ ಇಲ್ವಾ ಅಂತ ನೋಡಮ್ಮ. ಅಲ್ರಾಮ್ ಆಫ್ ಮಾಡ್ಬಿಟ್ಟು ಹೆಂಗ್ ಮಲ್ಕೊಂಡಿದ್ದಾಳೆ ಅಂತ ಅಂದ್ಬಿಟ್ಟು. ಅಚ್ಚು ಅಚ್ಚು,
ಗುಡ್ ಮಾರ್ನಿಂಗ್.
ಇವತ್ತೇನಂತ ಗೊತ್ತಾ ನಿನಗೆ? ಇವತ್ತು ಎಕ್ಸಾಮ್ ಇಲ್ವಾ? ಹಿಂಗ್ ಮಲ್ಕೊಂಡಿದ್ಯಾ?
ಇವತ್ತು ಎಕ್ಸಾಮ್ ಇದೆ. ಅಯ್ಯೋ, ನನಗೆ ಗೊತ್ತೇ ಇಲ್ಲ. ಅಮ್ಮ, ಸಾರಿ ಅಮ್ಮ, ನಾನು ಈಗ ಹೋಗಿ ಬ್ರಷ್ ಮಾಡ್ತೀನಿ.
ಎಕ್ಸಾಮ್ ಇದೆ ಅಂತ ಗೊತ್ತಾಗ್ಬೇಕಚ್ಚು. ಬೇಗ ಹೋಗು, ಬ್ರಷ್ ಮಾಡು ಆಯ್ತಾ? ಸ್ನಾನ ಮಾಡ್ಬಿಟ್ಟು ಬೇಗ ಬಾ, ತಿಂಡಿ ತಿಂದು ಹೋಗ್ತೀಯಂತೆ. ಬೇಗ ಬೆಳಗ್ಗೆ ಎದ್ದು ಓದ್ಬೇಕಂತಲ್ಲ ಏನಿಲ್ವಾ ನಿನಗೆ? ಹಿಂಗ್ ಮಲ್ಕೊಂಡು ನಿದ್ರೆ ಮಾಡ್ತಾ ಇದೀಯಾ? ಅಲ್ರಾಮ್ ಆಫ್ ಮಾಡಿದ್ಯಂತೆ ಅಕ್ಕ ಹೇಳ್ತಿದ್ದಾಳೆ.
ಬೆಳಿಗ್ ಬೆಳಿಗ್ಗೆನೆ ಸ್ಟಾರ್ಟ್ ಮಾಡ್ಬಿಟ್ಲಮ್ಮ ಅಕ್ಕ. ಸುಳ್ಳು ಸುಳ್ಳು ಹೇಳ್ತಿದ್ದಾಳಮ್ಮ. ನನ್ಗೆ ಅಲ್ರಾಮ್ ಹೊಡೆದ್ರೆ ಗೊತ್ತಿಲ್ವಾ ಅಮ್ಮ? ನೀನು ಅವಳ ಮಾತೆಲ್ಲ ಯಾಕಮ್ಮ ಕೇಳ್ತೀಯಾ?
ನಾನ್ ಸುಳ್ಳು ಹೇಳ್ತಾ ಇದ್ದೀನಾ? ನಾನ್ ಕಣ್ಣಾರೆ ನೋಡ್ದೆ, ನೀನೇ ಸುಳ್ಳು ಹೇಳ್ತಾ ಇರೋದು. ಮೊದ್ಲು ಹೋಗು, ರೆಡಿ ಆಗು ಆಯ್ತಾ? ಲೇಟ್ ಆಗ್ತಿದೆ, ಮಾತಾಡ್ತಾ ಇದ್ರೆ ಟೈಮ್ ಆಗತ್ತೆ ನೋಡು. ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ಬೇಡಿ ಇಬ್ರು. ಮೊದ್ಲು ಅವ್ರವ್ರ ಕೆಲಸನ ಅವ್ರವ್ರು ನೋಡಿ. ಅಚ್ಚು ಹೋಗು, ರೆಡಿ ಆಗು. ಹಾ, ನಾನು ಹೋಗಿ ತಿಂಡಿ ತೆಗ್ದಿರ್ತೀನಿ.
ಆಯ್ತಮ್ಮ. ಹೌದು, ನಾನು ಅಲ್ರಾಮ್ ಆಫ್ ಮಾಡ್ಬಿಟ್ಟೆ ಮಲ್ದೆ. ಈಗೇನಾಯ್ತು? ಈಗ ಮತ್ತೇನು ಮಲ್ಕೊಳ್ತೀನಿ, ನೀನ್ ಏನ್ ಮಾಡ್ತೀಯ ಮಾಡ್ಕೋ.
ಇಲಿ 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 ಅಚ್ಚು, ಇಲಿ ಅಚ್ಚು.
ನಾನ್ ಇಳಿಯಲ್ಲಪ್ಪ, ನಾನ್ ಮಂಚದ ಮೇಲಿಂದ ಇಳಿಯೋದೇ ಇಲ್ಲ. ನಾನು ಒಂಬತ್ತು ಗಂಟೆಗೆ ಹತ್ತು ನಿಮಿಷದ ಮುಂಚೆ ಎದ್ಬಿಟ್ಟು ರೆಡಿಯಾಗಿ ಹೋಗ್ತೀನಿ. ನೀನ್ ಏನ್ ಮಾಡ್ತೀಯ ಮಾಡ್ಕೋ, ಅಮ್ಮನ ಹತ್ರ ಹೇಳ್ತೀಯ ಹೇಳ್ಕೊ. ನಾನು ಏನು ಮಾಡಲ್ಲ, ಒಳ್ಳೆ ನಿದ್ರೆ ಬರ್ತದೆ, ಡಿಸ್ಟರ್ಬ್ ಮಾಡಬೇಡ.
ಅಚ್ಚು ನಿಜ ಅಚ್ಚು, ಇಲಿ ಬಂದಿದೆ ಅಚ್ಚು, ಎದ್ಬಾ ಅಚ್ಚು ಬೇಗ ಪ್ಲೀಸ್ ಅಚ್ಚು.
ಇಲಿನಾ? ಇಲಿ ಅಂದ್ರೆ ಇದು? ಓ, ಆ ಇಲಿನಾ? ನಾನು ಎದ್ದೇಳ್ಬೇಕಂತ ಅಂದ್ಬಿಟ್ಟು ನೀನ್ ಇಲಿ ಬಂದಿದೆ ಅಂತ ಹೇಳಿದ ತಕ್ಷಣ ನಾನು ಎದ್ದೇಳ್ಬಿಡ್ತೀನಾ? ಆಯ್ತು, ನೀನ್ ಹೋಗಿ ಕೆಲಸ ನೋಡು. ಇಲಿ ಆದ್ರೂನು ಹುಲಿ ಆದ್ರೂನು ಹಿಡ್ದು ಬಿಸಾಡ್ಬಿಡ್ತೀನಿ ನಾನು.
ನೀನ್ ಏನ್ ಬೇಕಾದ್ರೆ ಮಾಡ್ಕ, ನನ್ಗಂತೂ ಆಗಲ್ಲ. ನಾನ್ ಹೋಗ್ಬಿಡ್ತೀನಪ್ಪ, ನನ್ಗೆ ಹೆದ್ರಿಕೆ ಆಗ್ತಿದೆ.
ಹೋಗ್ಬೇಕು, ಸ್ವಲ್ಪ ಹೊತ್ತು ನಿದ್ರೆ ಮಾಡೋಣ. ಇಲಿ ಬಂದಿದೆ ಅಂತ ಇಲಿ. ನಾ ಹುಲಿ ಹತ್ರನೇ ಆಟ ಆಡ್ತೀನಿ, ನನ್ನ ಹತ್ರ ಬಂದು ಇಲಿ ಬಂದಿದೆ ಅಂತ ಹೇಳ್ತಿದ್ದಾಳೆ. ಎದ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಏನಿದು ಕಾಲ ಹತ್ರ? ಟೆಡ್ಡಿ ಬೇರ್ ಆಗಿರ್ಬೇಕು. ಆ. ಅಯ್ಯೋ, ಏನಿದು? ಇದು ಕಚ್ದಂಗಿದೆ.
ಹಂಗೆ ಇರಚ್ಚು ನೀನು, ಹಂಗೆ ಇರು, ಹಂಗೆ ಇರು, ನಾನು ಹಿಡಿತೀನಿ. ಹಾ, ತಪ್ಪಿಸ್ಕೊಂಡ? ಈಗ ಸ್ಕೂಲಿಗೆ ಟೈಮ್ ಆಯ್ತು. ಈಗ ಎಷ್ಟು ಗೊತ್ತಾ ಟೈಮು? ಒಂಬತ್ತು ಗಂಟೆಗೆ ಹತ್ತು ನಿಮಿಷ ಇದೆ ಅಷ್ಟೇ. ಹ್ಮ್ ಹೋಗಿ ಎಕ್ಸಾಮ್ ಅಲ್ಲಿ ಏನ್ ಬರೀತಾಳೋ ಆ ದೇವರಿಗೆ ಗೊತ್ತು. ಏನ್ ಓದಿದೆ ಏನೋ ಆ ದೇವರಿಗೆ ಗೊತ್ತು. ಮ್ಯಾಮ್ ಏನಾದ್ರೂ ನಾಳೆ ಮಾರ್ಕ್ಸ್ ತೆಗಿಲಿಲ್ಲ ಅಂತ ಹೊಡೆದ್ರೆ ಹೊಡ್ಸ್ಕ.
ಎಕ್ಸಾಮಿಗೆ ಹೋಗ್ತಾ ಇದ್ದೀನಿ, ಆಶೀರ್ವಾದ ಮಾಡಿ ಕಳ್ಸೋದ್ ಬಿಟ್ಟು ಬೈದ್ ಕಳಿಸ್ತಾ ಇದೆಯಲ್ಲಮ್ಮ.
ಮತ್ತೆ ನಿನ್ನ ಬೈದೆ ಮುದ್ ಮಾಡ್ತಾರಾ? ಸರಿ ಆಯ್ತು, ಹೋಗು, ಎಕ್ಸಾಮ್ ಚೆನ್ನಾಗಿ ಬರ್ಬಾ ಆಯ್ತಾ?
You don't worry mummy, I am already prepared. ನಾನು M B B S exam ಬರೆಯಷ್ಟು ಕಲ್ತಿದ್ದೀನಿ ಮಮ್ಮಿ. ಬಾಯ್.
ಆಹಾ, ನನ್ ಮಗಳ ಬಾಯಿ ಬಂಬಾಯಿ ಆಯ್ತಾ? ನಿನ್ ತರ ಮಾತಾಡೋರು ಯಾರು ಇಲ್ಲ ಅಚ್ಚು, ಆಯ್ತಾ? ಬೇಗ ಹೋಗು, ಎಕ್ಸಾಮ್ಗೆ ಲೇಟ್ ಆಗ್ತಾ ಇದೆ.
ಆಯ್ತಮ್ಮ. ಅಮ್ಮ, ಅಕ್ಕ ಬರಲ್ವಾ?
ಅಕ್ಕನಿಗೆ ಮೊನ್ನೆನೇ ಎಕ್ಸಾಮ್ ಮುಗೀತು, ಹೋಗ್ ನೀನು.
ಓ, ಅದಕ್ಕೆ ಎಗ್ರಾಡ್ತಾ ಇದ್ದಾಳೆ.
ಹ್ಮ್ ತಡಿ, ಬಂದು ಇಟ್ಕೊಳ್ತೀನಿ ಅವಳಿಗೆ. ಹ್ಮ್ ಏನ್ ಬರೀತಾಳೋ.
Good morning ma'am.
ಹಾ, ಗುಡ್ ಮಾರ್ನಿಂಗ್. ಎಲ್ರು ಚೆನ್ನಾಗಿ ಓದ್ಕೊಂಡ್ ಬಂದಿದ್ದೀರಾ ಇವತ್ತು ಎಕ್ಸಾಮಿಗೆ?
ಓದ್ಕೊಂಡ್ ಬಂದಿದ್ದೀವಿ ಮ್ಯಾಮ್.
ಚೆನ್ನಾಗಿ ಓದ್ ಬಂದಿದ್ದೀವಿ ಇವತ್ತು. ಅಚ್ಚು, ನೀನ್ ಯಾಕಮ್ಮ ಮಾತಾಡ್ತಾ ಇಲ್ಲ? ಯಾಕೆ ಓದ್ಲಿಲ್ವಾ?
ಹ್ಞೂ ಮ್ಯಾಮ್, ನಾನು ಚೆನ್ನಾಗಿ ಓದಿದ್ದೀನಿ ಮ್ಯಾಮ್.
ಹಾ, ವೆರಿ ಗುಡ್. ಆಯ್ತು, ಎಲ್ರು ಚೆನ್ನಾಗಿ ಎಕ್ಸಾಮ್ ಬರೀಬೇಕು. ಯಾರು ಯಾರ್ದನ್ನು ನೋಡ್ಬಾರ್ದು, ಯಾರ ಹತ್ರನೂ ಏನು ಕೇಳಬಾರ್ದು, ಆಯ್ತಾ? ನಾನೀಗ ಪೇಪರ್ ತರಕ್ ಹೋಗ್ತೀನಿ. ಪಿನ್ ಡ್ರಾಪ್ ಸೈಲೆಂಟ್ ಆಗಿ ಕುತ್ಕೊಳ್ಳಿ.
Okay ma'am. ಅಯ್ಯೋ, ಪೇಪರ್ ತರ್ತಾರ ಅಂದ ತಕ್ಷಣ ಹೆದರಿಕೆ ಆಗ್ತಿದೆ. ಲಿಲ್ಲಿ, ನಿನ್ಗೆ ಹೆಂಗಿದೆ?
ನನ್ಗೂ ಹೆದರಿಕೆ ಆಗ್ತದೆ ಅಚ್ಚು. ನೀನ್ ಚೆನ್ನಾಗಿ ಓದಿದೀಯಾ?
ಹ್ಮ್, ನಾನ್ ಚೆನ್ನಾಗಿ ಓದಿದ್ದೀನಿ ಲಿಲ್ಲಿ. ನೀನ್ ಓದಿಲ್ವಾ? ನನ್ಗೇನಾದ್ರೂ ಗೊತ್ತಿಲ್ಲ ಅಂದ್ರೆ ನಾನು ಕೇಳ್ತೀನಿ, ಸ್ವಲ್ಪ ಹೇಳ್ಕೊಡಾಯ್ತಾ?
ಆಯ್ತಚ್ಚು, ನನ್ಗೂ ಗೊತ್ತಿಲ್ಲ ಅಂದ್ರೆ ಕೇಳ್ತೀನಿ, ಸ್ವಲ್ಪ ಹೇಳ್ಕೊಡು.
ಹ್ಮ್, ಹೆಂಗಾದ್ರೂ ಮಾಡಿ ಒಳ್ಳೆ ಮಾರ್ಕ್ ತೆಗಿಬೇಕು.
ಹೌದಚ್ಚು.
ಯಾರು ಯಾರಿಗೂ ಹೇಳ್ಕೊಡ್ಬಾರ್ದು. ಏನಾದ್ರೂ ಹೇಳ್ಕೊಡೋದ್ ನೋಡ್ದೆ ಅಂದ್ರೆ ನಾನ್ ಮ್ಯಾಮ್ ಹತ್ರ ಹೇಳ್ಬಿಡ್ತೀನಿ. ನಾವಿಬ್ರು ಹೇಳ್ಕೊಂಡ್ರೆ ಇವನಿಗೇನಾಯ್ತು? ಹೊಟ್ಟೆ ಉರಿ ಇವನಿಗೆ, ಇವನಿಗಿಂತ ಒಳ್ಳೆ ಮಾರ್ಕ್ ತೆಗೆದ್ಬಿಡ್ತೀವಿ ಅಂತ.
ಹೌದು. ಯಾರಿಲ್ಲಿ ಮಾತಾಡ್ತಾ ಇರೋ ಸೌಂಡ್ ಕೇಳ್ತು?
ನಾವಲ್ಲ ಮ್ಯಾಮ್.
ಹೌದು ಮ್ಯಾಮ್, ನಾವಲ್ಲ ಮ್ಯಾಮ್.
ನಾನೇ ಮ್ಯಾಮ್ ಮಾತಾಡಿದ್ದು.
ಯಾಕಬ್ಬಿ ನಾನು ಹೇಳೋದ್ನಲ್ಲ ಯಾರು ಮಾತಾಡ್ಬಾರ್ದು ಅಂತ ಅಂದ್ಬಿಟ್ಟು ಯಾಕೆ ಮಾತಾಡ್ತಾ ಇದ್ದೆ?
ಮ್ಯಾಮ್, ಇಲ್ಲಿ ಯಾರೋ ನನ್ಗೆ ಗೊತ್ತಿಲ್ಲ ಅಂದ್ರೆ ನೀನ್ ಹೇಳ್ಕೊಡು, ನಿನಗೆ ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ಕೊಡ್ತೀನಿ ಅಂತ ಮಾತಾಡ್ತಾ ಇದ್ರು ಮ್ಯಾಮ್. ಅದಕ್ಕೆ ಮ್ಯಾಮ್ ಯಾರಂತ ಕೇಳ್ತಾ ಇದ್ದೆ, ಹಾಗೆ ಕೇಳಿಸ್ತಾ ಇತ್ತು ಮ್ಯಾಮ್.
ಯಾರದು? ಹಾ, ನಾನು ಹೇಳೋಗಿದ್ನಲ್ಲ ಯಾರ್ದು ಯಾರು ನೋಡ್ಕೊಂಡ್ ಬರಿಬಾರ್ದು ಅಂತ ಅಂದ್ಬಿಟ್ಟು. ಹಾ, ಯಾರಾದ್ರೂ ಕಾಪಿ ಮಾಡೋದು ಗೊತ್ತಾಯ್ತು ಅಂದ್ರೆ ಎಕ್ಸಾಮ್ ಇಂದ ಹೊರಗೆ ಹಾಕ್ಬಿಡ್ತೀನಿ ಅಷ್ಟೇ. ಪಾಸ್ ಆದ್ರೆ ಪಾಸ್ ಆದ್ರೆ, ಫೇಲ್ ಆದ್ರೆ ಫೇಲ್ ಆಗ್ರಿ. ಏನ್ ಗೊತ್ತಿದೆ ಅದನ್ನ ಬರಿಬೇಕು, ಆಯ್ತಾ?
Okay ma'am.
ಈಗ ಪೇಪರ್ ಕೊಡ್ತೀನಿ, ನಿಮ್ ಹಿಂದೆ ಇರೋರಿಗೆ ಹಾಗೆ ಪಾಸ್ ಮಾಡಿ.
ಹ್ಮ್
Okay ma'am.